ಪ್ರೀತಿಯ ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಏಳನೇ ತರಗತಿ ಅಧ್ಯಾಯ ಮೂರು ದತ್ತಾಂಶ ನಿರ್ವಹಣೆಗಳ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮಕ್ಕಳೇ, ನಾವು ಕಳೆದ ತರಗತಿಯಲ್ಲಿ ಈ ದತ್ತಾಂಶ ನಿರ್ವಹಣೆಗಳ ನಿರ್ವಹಣೆ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಈ ದತ್ತಾಂಶಗಳ ಸಂಗ್ರಹಣೆಯನ್ನು ಏನು ಮಾಡಬೇಕು, ಮತ್ತು ದತ್ತಾಂಶಗಳ ವರ್ಗೀಕರಣವನ್ನು ಹೇಗೆ ಮಾಡಬೇಕು, ಮತ್ತು ಈ ದತ್ತಾಂಶಗಳ ಸ್ತಂಭಲೇಖನವನ್ನು ಹೇಗೆ ರಚನೆ ಮಾಡಬೇಕು ಎಂಬುದರ ಬಗ್ಗೆ ನಾವು ಕಳೆದ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ದೆವು. ಅದೇ ರೀತಿ ಇಂದಿನ ತರಗತಿಯಲ್ಲಿ ನಾವು ಈ ದತ್ತಾಂಶಗಳ ನಿರ್ವಹಣೆಯನ್ನು ನಾವು ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನಮಗೆ ತಿಳಿದಿರೋ ಹಾಗೆ ಈ ದತ್ತಾಂಶ ನಿರ್ವಹಣೆಯನ್ನು ನಾವು ಹಲವಾರು ಕ್ಷೇತ್ರಗಳಲ್ಲಿ ನಾವು ಅನ್ವಯನ ಮಾಡ್ಕೊಂಡಿದ್ದೇವೆ. ಅಂದರೆ ಕ್ರೀಡಾ ಕ್ಷೇತ್ರಗಳಲ್ಲಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರಗಳಲ್ಲಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರಗಳ, ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ನಾವು ಈ ದತ್ತಾಂಶ ನಿರ್ವಹಣೆಯ ಅನ್ವಯನ ನಾವು ಬಳಸ್ಕೊಂಡಿದ್ದೇವೆ. ಇಲ್ಲಿ ಒಂದು ಉದಾಹರಣೆಯನ್ನು ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಒಂದು ಉದಾಹರಣೆಯನ್ನು ನೋಡಿ. ಇಲ್ಲಿ ಇಬ್ಬರು ಕ್ರಿಕೆಟ್ ಆಟಗಾರರಿದ್ದಾರೆ. ಈ ಇಬ್ಬರು ಕ್ರಿಕೆಟ್ ಆಟಗಾರರು ಐದು ಪಂದ್ಯಗಳನ್ನು ಆಡ್ತಾರೆ. ಐದು ಪಂದ್ಯಗಳಲ್ಲಿ ಒಂದೊಂದು ಪಂದ್ಯದಲ್ಲೂ ಸಹ ರನ್ಗಳನ್ನು ಕಲೆ ಹಾಕ್ತಾರೆ. ಅಂದರೆ ಎ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ ಮೊದಲ ಪಂದ್ಯದಲ್ಲಿ ಇಪ್ಪತ್ತು, ಎರಡನೇ ಪಂದ್ಯದಲ್ಲಿ ಐದು, ಮೂರು, ಸೊನ್ನೆ, ಹತ್ತು, ಹೀಗೆ ಆ ಐದು ಪಂದ್ಯದಲ್ಲಿ ಒಂದೊಂದು ಪಂದ್ಯದಲ್ಲಿ ರನ್ಗಳನ್ನು ಕಲೆ ಹಾಕ್ತಾನೆ. ಅದೇ ರೀತಿ ಬಿ ವ್ಯಕ್ತಿಯೂ ಸಹ ಹದಿನೈದು ಪಂದ್ಯಗಳಲ್ಲಿ ಐದು ಪಂದ್ಯಗಳಲ್ಲಿ ಹದಿನೈದು ರನ್, ಐದು, ಆರು, ಮೂರು, ಎಂಟು ಹೀಗೆ ರನ್ಗಳನ್ನು ಕಲೆ ಹಾಕಿದ್ದಾನೆ. ಇಲ್ಲಿ ಪ್ರಶ್ನೆ ಏನು ಅಂತಂದರೆ ಈ ಇಬ್ಬರು ವ್ಯಕ್ತಿಗಳಲ್ಲಿ ಯಾರು ಶ್ರೇಷ್ಠ ಕ್ರಿಕೆಟ್ ಆಟಗಾರರು ಎಂಬುದನ್ನು ನಾವು ಈಗ ಪರಿಶೀಲನೆ ಮಾಡಬೇಕು. ಈ ಒಂದು ಯಾ ಈ ಇಬ್ಬರು ವ್ಯಕ್ತಿಗಳಲ್ಲಿ ಯಾರು ಶ್ರೇಷ್ಠ ಕ್ರಿಕೆಟ್ ಆಟಗಾರರು ಎಂಬ ಕಂಡಿಡು ಕಂಡುಹಿಡಿಬೇಕಾಯಿತು ಅಂತಂದರೆ ನಾವು ಇದರ ಪ್ರಾತಿನಿಧಿಕ ಬೆಲೆಗಳನ್ನು ನಾವು ಕಂಡುಹಿಡಿಯಬೇಕಾಗಿರುತ್ತೆ. ಹಾಗಾದರೆ ಈ ಪ್ರಾತಿನಿಧಿಕ ಬೆಲೆಗಳು ಅಂತಂದರೆ ಯಾವ್ಯಾವುದು ಅಂದರೆ ನಾವು ಮೊದಲು ಸರಾಸರಿಯನ್ನು ಕಂಡುಹಿಡಿಯಬೇಕು, ಮತ್ತು ಮಧ್ಯಾಂಕ, ಮತ್ತು ರೂಢಿ ಬೆಲೆ. ಇವುಗಳನ್ನು ನಾವೇನಂತ ಕರಿತೀವಿ? ಪ್ರಾತಿನಿಧಿಕ ಬೆಲೆ ಅಂತಲೂ ಕರಿತೀವಿ, ಅಥವಾ ಕೇಂದ್ರೀಯ ಪ್ರವೃತ್ತಿ ಅಳತೆಗಳು ಸಹ ಅಂತಲೂ ಸಹ ನಾವು ಈ ಒಂದು ಪ್ರಾತಿನಿಧಿಕ ಬೆಲೆಗಳನ್ನು ನಾವು ಕಂಡುಹಿಡಿ ಕರಿತೀವಿ. ಮಕ್ಕಳೇ ಬನ್ನಿ, ಹಾಗಾದರೆ ನಾವು ಈ ಇಬ್ಬರು ಆಟಗಾರರಲ್ಲಿ ಯಾರು ಉತ್ತಮ ಆಟಗಾರರು ಎಂಬುದನ್ನು ನಾವು ಈ ದತ್ತಾಂಶಗಳ ಮುಖಾಂತರ ನಾವು ತಿಳಿದುಕೊಳ್ಳೋಣ.
ಅದಕ್ಕೂ ಮೊದಲು ನಾವು ಸರಾಸರಿ ಎಂದರೇನು ಎಂದು ತಿಳ್ಕೊಳ್ಳೋಣ. ಸರಾಸರಿ ಅಂತಂದರೆ ಎಲ್ಲ ದತ್ತಾಂಶಗಳ ಒಟ್ಟು ಮೊತ್ತ ಭಾಗಿಸು ದತ್ತಾಂಶಗಳ ಸಂಖ್ಯೆ. ಅಂದರೆ ಇಲ್ಲಿ ಸರಾಸರಿಯನ್ನು ನೀವು ಕಂಡುಹಿಡಿಯಬೇಕು ಅಂತಂದರೆ ಎಲ್ಲ ದತ್ತಾಂಶಗಳನ್ನು ನೀವು ಕೂಡಿಸಿ ಮತ್ತೆ ಆ ಸಂಖ್ಯೆಯಿಂದ ನೀವು ಭಾಗಿಸಬೇಕು. ಆ ಒಟ್ಟು ದತ್ತಾಂಶಗಳ ಸಂಖ್ಯೆಯಿಂದ ನೀವು ಭಾಗಿಸಬೇಕು. ಬನ್ನಿ, ಈಗ ಒಂದು ಉದಾಹರಣೆಯನ್ನು ಮುಖಾಂತರ ನಾವು ಸರಾಸರಿಯನ್ನು ಕಂಡುಹಿಡಿಯೋಣ. ಈ ಇಬ್ಬರು ವ್ಯಕ್ತಿಗಳ ಸರಾಸರಿಯನ್ನು ನಾವು ಕಂಡುಹಿಡಿಯೋಣ.
ಎ ಆಟಗಾರನ ಐದು ಪಂದ್ಯಗಳ ರನ್ ಇಪ್ಪತ್ತು, ಐದು, ಮೂರು, ಎರಡು, ಹತ್ತು. ಇಲ್ಲಿ ಈ ಆಟಗಾರನ ಸರಾಸರಿಯನ್ನು ಕಂಡುಹಿಡಿಯಬೇಕು. ನಮಗೆ ಈಗಾಗಲೇ ತಿಳಿದಿರೋ ಹಾಗೆ ಸರಾಸರಿ ಕಂಡುಹಿಡಿಯೋ ಸೂತ್ರ ನಮಗೆ ಗೊತ್ತು. ಅಂದರೆ ಏನು? ದತ್ತಾಂಶಗಳ ಒಟ್ಟು ಮೊತ್ತ ಭಾಗಿಸು ದತ್ತಾಂಶಗಳ ಸಂಖ್ಯೆ. ಇಲ್ಲಿ ಈ ಆಟಗಾರನ ಐದು ಪಂದ್ಯಗಳ ರನ್ ಏನಿದ್ದಾವೆ ಅದು ದತ್ತಾಂಶಗಳಾಗಿರುತ್ತದೆ. ಈ ದತ್ತಾಂಶಗಳ ಒಟ್ಟು ಮೊತ್ತವನ್ನು ಕಂಡುಹಿಡಿಯಬೇಕು. ನೋಡಿ, ಈಗ ದತ್ತಾಂಶಗಳ ಒಟ್ಟು ಮೊತ್ತ ಏನಾಗಿರುತ್ತೆ? ಅವನ ಒಟ್ಟು ಮೊತ್ತ ಏನಾಗಿರುತ್ತೆ? ಇಪ್ಪತ್ತು ಪ್ಲಸ್ ಐದು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಹತ್ತು. ಸೊ ಇದರ ಒಟ್ಟು ಮೊತ್ತ. ದತ್ತಾಂಶಗಳ ಸಂಖ್ಯೆ ಎಷ್ಟಿದಾವೆ ಒಟ್ಟು? ಐದು. ಸೊ ಇಲ್ಲಿ ಒಟ್ಟು ದತ್ತಾಂಶಗಳ ಮೊತ್ತ ಏನಾಗಿರುತ್ತೆ? ಇಪ್ಪತ್ತು ಪ್ಲಸ್ ಐದು ಇಪ್ಪತ್ತೈದು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತು ಪ್ಲಸ್ ಹತ್ತು ನಲವತ್ತು. ಅಂದರೆ ಒಟ್ಟು ಮೊತ್ತ ನಲವತ್ತು ಭಾಗಿಸು ಐದು. ಈಗ ಐದರಿಂದ ಎಷ್ಟು ಸತಿ ಹೋಗುತ್ತೆ ನಲವತ್ತು? ಎಂಟು ಸಲ. ಅಂದರೆ ಎ ವ್ಯಕ್ತಿಯ ಸರಾಸರಿ ಏನಾಗಿರುತ್ತೆ? ಎಂಟು ಆಗಿರುತ್ತೆ. ಈಗ ನಮಗೆ ಎ ವ್ಯಕ್ತಿಯ ಸರಾಸರಿ ಗೊತ್ತು ಗೊತ್ತಾಯಿತು. ಅದೇ ರೀತಿ ನಾವು ಬಿ ವ್ಯಕ್ತಿಯ ಸರಾಸರಿಯನ್ನು ಕಂಡುಹಿಡಿಯೋಣ. ಸೊ ಇಲ್ಲಿ ಬಿ ವ್ಯಕ್ತಿಯ ಸರಾಸರಿ ದತ್ತಾಂಶಗಳ ಒಟ್ಟು ಮೊತ್ತ ದತ್ತಾಂಶಗಳ ಸಂಖ್ಯೆ. ಇಲ್ಲೂ ಸಹ ಸರಾಸರಿ ಸೂತ್ರವನ್ನು ಬಳಸಬೇಕು. ದತ್ತಾಂಶಗಳ ಒಟ್ಟು ಮೊತ್ತ ಏನಾಗಿರುತ್ತೆ ಇಲ್ಲಿ? ಹದಿನೈದು ಪ್ಲಸ್ ಐದು ಪ್ಲಸ್ ನಾಲ್ಕು ಪ್ಲಸ್ ಮೂರು ಪ್ಲಸ್ ಎಂಟು ಭಾಗಿಸು ದತ್ತಾಂಶಗಳ ಸಂಖ್ಯೆ ಐದಾಗಿರುತ್ತೆ. ಇಲ್ಲಿ ಹದಿನೈದು ಪ್ಲಸ್ ಐದು ಇಪ್ಪತ್ತು, ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಇಪ್ಪತ್ತೇಳು, ಇಪ್ಪತ್ತೇಳು ಪ್ಲಸ್ ಎಂಟು ಮೂವತ್ತ ಐದಾಯಿತು. ದತ್ತಾಂಶಗಳ ಒಟ್ಟು ಮೊತ್ತ ಮೂವತ್ತೈದು ಭಾಗಿಸು ಐದು. ಇಲ್ಲಿ ಐದರಿಂದ ಎಷ್ಟು ಸತಿ ಹೋಗುತ್ತೆ? ಐದು ಏಳಲ್ಲಿ, ಐದು ಏಳಲ್ಲಿ ಮೂವತ್ತೈದು. ಇಲ್ಲಿ ಬಿ ಸರಾಸರಿ ಏನಾಗಿರುತ್ತೆ? ಏಳಾಯಿತು. ಅಂದರೆ ಇಲ್ಲಿ ಯಾವ ಆಟಗಾರನ ಸರಾಸರಿ ಜಾಸ್ತಿ ಆಗಿದೆ? ಎ ಆಟಗಾರನ ಸರಾಸರಿ ಜಾಸ್ತಿ ಆಗಿದೆ. ಅಂದರೆ ನಾವು ಈ ಎರಡೂ ಸರಾಸರಿಯನ್ನು ನಾವು ವ್ಯತ್ಯಾಸವನ್ನು ಗಮನಿಸಿದಾಗ ಎ ಸ ಎ ಸರಾಸರಿಯು ಬಿ ಸರಾಸರಿಗಿಂತ ಜಾಸ್ತಿ ಆಗಿದೆ. ಅಂತಂದರೆ ಈ ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಈ ಇಬ್ಬರು ವ್ಯಕ್ತಿಗಳಲ್ಲಿ ಎ ವ್ಯಕ್ತಿಯು ಉತ್ತಮವಾಗಿ ಪ್ರದರ್ಶನವನ್ನು ಮಾಡಿದ್ದಾನೆ ಎಂಬ ನಿರ್ಣಯಕ್ಕೆ ನಾವು ಬರಬಹುದು. ಈ ರೀತಿಯಾಗಿ ನಾವು ದತ್ತಾಂಶಗಳನ್ನು ಒಳಗೊಂಡಿಸ್ಕೊಂಡು ಒಳ ದತ್ತಾಂಶಗಳನ್ನು ಒಳಗೊಂಡಿಸಿ ನಾವು ಒಂದು ನಿರ್ಣಯಕ್ಕೆ ನಾವು ಬರ್ಬೋದು. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಸರಾಸರಿಯನ್ನು ನಾವು ಹೇಗೆ ಲೆಕ್ಕ ಮಾಡಬೇಕು ಎಂಬುದರ ಬಗ್ಗೆ ನಾವು ತಿಳಿದುಕೊಂಡ್ವು. ಮುಂದಿನ ತರಗತಿಯಲ್ಲಿ ನಾವು ಮಧ್ಯಾಂಕ ಮತ್ತು ರೂಢಿ ಬೆಲೆಯನ್ನು ನಾವು ಹೇಗೆ ಕಂಡುಹಿಡಿಯಬೇಕು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಧನ್ಯವಾದ.